ರಾಮ ಬರುವನು, ಅವನ ಹಿಂದೆ ಹನುಮನು ಇದ್ದೇ ಇರುವನು.
ವೀರ ಹನುಮಾನ್ ಕಿ, ಪೌರಸುತ ವೀರ ಹನುಮಾನ್ ಕಿ ಜೈ. ಶ್ರೀರಾಮ್ ಜೈ ಶ್ರೀರಾಮ್ ಜೈ ಶ್ರೀರಾಮ್.
ಆಚರಣೆಯನ್ನ ಮಾಡ್ಕೊಂಡು ಬರ್ತಿದ್ದಾರೆ. ಮೊದಲನೇದಾಗಿ ಹನುಮಾನ್ ಜಯಂತಿ ಎಲ್ಲ ಸಮಿತಿ ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಅದಕ್ಕೆ ಒಂದು ಅದೊಂದು ಒಂದು ಭಾವೈಕ್ಯತೆ ಸಂಬಂಧ. ಕೇಸರಿ ಶಾಲು ಅನ್ನೋದು ಇವ್ರನ್ನೇ ಹಾಕಬೇಕು, ಇವ್ ಅದೇ ಹಾಕಬೇಕು, ಇದೇ ಹಾಕಬೇಕು ಅಂತ. ಇಂಡಿಯನ್ ಫ್ಲಾಗ್ನು ಕೂಡ ಬಹಳಷ್ಟು ಜನ ನಾವು ಮೇಲೆ ಹಾಕೊಳ್ತಕ್ಕಂಥದ್ದು ಕೇಸರಿ ಬಿಳಿ. ಇವತ್ತು ನಮ್ಮ ಹೆಗ್ಗಡದೇವನಕೋಟೆ ತಾಲೂಕಿನಲ್ಲಿ ನಮ್ಮ ಹನುಮ ಸಮಿತಿಯವರು ಬಹಳ ಅರ್ಥಪೂರ್ಣವಾಗಿ ಹನುಮಾನ್ ಜಯಂತಿಯನ್ನು ಪ್ರತಿ ವರ್ಷನೂ ಕೂಡ ಭಕ್ತಿ ಭಾವದಿಂದ ಆಚರಣೆಯನ್ನು ಮಾಡ್ಕೊಂಡು ಬರ್ತಿದ್ದಾರೆ. ಮೊದಲನೇದಾಗಿ ಹನುಮಾನ್ ಜಯಂತಿ ಎಲ್ಲ ಸಮಿತಿ ಸದಸ್ಯರಿಗೆ ನಾನು ತುಂಬ ಹೃದಯದ ಧನ್ಯವಾದಗಳು. ಹಾಕಬೇಕಂತ ಏನೂ ಇಲ್ಲ, ಪ್ರತಿ ಒಂದು ಆ, ವರ್ಗದವರನ್ನು ಕೂಡ ಇದು ಹಾಕೊಳತಕ್ಕಂಥ ಅವಶ್ಯಕತೆಯೂ ಇದೆ. ನಮ್ಮ ಧರ್ಮದಲ್ಲೂ ಕೂಡ ಹಿಂದೆಯಿಂದನೂ ಕೂಡ ಇವತ್ತೇನು ಆ, ಧರ್ಮಗಳು ನಡ್ಕೊಂಡು ಬಂದಿದೆ, ಆ ಧರ್ಮಗಳನ್ನು ಕೂಡ ಪಾಲನೆ ಆಗೋ ಒಂದು ದೃಷ್ಟಿಯಿಂದ ಇವತ್ತು ನಾವೆಲ್ಲರೂ ಕೂಡ ಹೋಗ್ತಾ ಇದ್ದೀವಿ.
ಪಬ್ಲಿಕ್ ವಾಯ್ಸ್, ಇದು ನಿಮ್ಮ ಧ್ವನಿ.